ಹಿಂದಿನ ಭಾಗದಲ್ಲಿ ನಾವು ಗೋವಿಗೆ ಸಂಬಂಧಪಟ್ಟ ಅನೇಕ ವಿಚಾರಗಳನ್ನು ನೋಡಿದ್ವಿ. ಈಗ ಗೋವು ಹೇಗೆ ಹುಟ್ಟಿತು ಅನ್ನೋದನ್ನು ನೋಡೋಣ. ಹಿಂದೆ ಸಮುದ್ರ ಮಥನ ನಡೆಸ್ತಿದ್ದಂಥ ಸಂದರ್ಭದಲ್ಲಿ ಅತ್ಯಂತ ಭಯಾನಕವಾದ ಕಾರ್ಕೋಟಕ ವಿಷ ಸಮುದ್ರದಿಂದ ಹೊರಕ್ಕೆ ಬಂತು. ಆಗ ಸಕಲ ಜೀವರಾಶಿಗಳನ್ನು ಸಹ ಆ ಭಯಾನಕವಾದ ವಿಷದಿಂದ ಸಂರಕ್ಷಣೆ ಮಾಡೋ ಸಲುವಾಗಿ ಪರಶಿವನು ಸಮುದ್ರದಿಂದ ಹೊರಬಂದಂತಹ ವಿಷವನ್ನು ಕುಡಿತಾರೆ. ಆಗ ಆ ವಿಷವೆಲ್ಲ ಆ ಶಿವನ ಕಂಠದಲ್ಲಿ ಸೇರ್ಪಡೆಯಾಗುತ್ತೆ. ಆದ್ದರಿಂದಲೇ ಶಿವನನ್ನು ವಿಷಕಂಠ ಅಂತ ಕರೀತಾರೆ. ಯಾವಾಗ ಈಶ್ವರ ವಿಷವನ್ನೆಲ್ಲ ಕುಡಿತಾರೋ, ಜಗತ್ತನ್ನು ಮಂಗಳಕರವಾಗಿಡ್ತಾರೋ, ಆಗ ಇದರಿಂದ ಖುಷಿಯಾದಂತಹ ಎಲ್ಲ ದೇವದಾನವರು ಸಹ ಸಂತಸದಿಂದ ಸಮುದ್ರ ಮಥನ ಕಾರ್ಯವನ್ನು ಮುಂದುವರಿಸ್ತಾರೆ. ಮುಂದುವರಿಸ್ತಾ ಹೋದಂತೆ ಆಗ ಸಮುದ್ರದಿಂದ ಹೊರಕ್ಕೆ ಬಂದದ್ದೇ ಕಾಮಧೇನು ಅಥವಾ ಗೋವು. ಸಮುದ್ರದಿಂದ ಹೊರಬಂದಂತಹ ಕಾಮಧೇನುವನ್ನು ಅಥವಾ ಗೋವನ್ನು ಋಷಿ ಮುನಿಗಳು ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ. ಬ್ರಹ್ಮದೇವರ ವರದಿಂದಾಗಿ ಗೋವುಗಳು ಸಕಲ ಜೀವರಾಶಿಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಪರಮ ಪೂಜ್ಯವಾದ ಜೀವಿಗಳು ಅಂತ ಅನಿಸ್ಕೊಂಡಿವೆ. ಬೆಳಗ್ಗೆ ಎದ್ದ ತಕ್ಷಣ ಗೋವಿನ ಮುಖವನ್ನು ದರ್ಶನ ಮಾಡಿ ಅವುಗಳ ಪಾದಕ್ಕೆ ನಮಸ್ಕಾರ ಮಾಡಿದರೆ ಪರಮಾತ್ಮ ಒಲಿತಾನೆ ಅನ್ನುವಂತಹ ನಂಬಿಕೆ ನಮ್ಮ ಪೂರ್ವಜರ ಕಾಲದಿಂದಲೂ ಸಹ ನಮ್ಮಲ್ಲಿ ಹಾಸುಹೊಕ್ಕಾಗಿದೆ. ಗೋವಿನ ದೇಹದಲ್ಲಿ ಲಕ್ಷ್ಮಿಯ ಸ್ಥಾನ. ಗೋವಿನ ದೇಹದಲ್ಲಿ ಮುಕ್ಕೋಟಿ ದೇವತೆಗಳು ಸಹ ನೆಲೆಸಿದ್ದಾರೆ ಅನ್ನುವಂತಹ ಮಾತು ಎಲ್ಲರಿಗೂ ಚಿರಪರಿಚಿತ. ಗೋವಿನ ದೇಹದಲ್ಲಿ ನೆಲೆಸಿರತಕ್ಕಂಥ ಮುಕ್ಕೋಟಿ ದೇವತೆಗಳ ಪೈಕಿ ಲಕ್ಷ್ಮಿ ಎಲ್ಲಿರ್ತಾಳೆ, ಯಾವ ಭಾಗದಲ್ಲಿರ್ತಾಳೆ ಅಂತ ನೋಡಿದಾಗ ಗೋವಿನ ಹಿಂಭಾಗ ಅಂದರೆ ಗೋಮೂತ್ರ ಅಥವಾ ಗೋವಿನ ಗಂಜು ಹಾಗೂ ಗೋಮಯ ಅಥವಾ ಗೋವಿನ ಸಗಣಿ ಬರುವಂತಹ ಸ್ಥಾನವೇ ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯ ಆವಾಸ ಸ್ಥಾನ ಅಂತ ನೋಡಬಹುದು. ಇದು ಹೇಗೆ ಸಾಧ್ಯ? ಸಂಪತ್ತಿನ ಅಧಿದೇವತೆಯಾದಂತಹ ದೇವಿ ಲಕ್ಷ್ಮಿ ಗೋವಿನ ಗಂಜು ಮತ್ತು ಸಗಣಿ ಬರುವಂತಹ ಸ್ಥಳದಲ್ಲಿ ನೆಲೆಸಿದ್ದಾಳೆ ಅಂತಂದರೆ ಯಾರೂ ಸಹ ನಂಬೋದಿಲ್ಲ. ಆದರೂ ಸಹ ಇದು ಸತ್ಯ. ಗೋವಿನಲ್ಲಿ ಸಕಲ ದೇವತೆಗಳು ಸಹ ನೆಲೆಸ್ತಾರೆ. ಇದನ್ನು ನೋಡಿದಂತಹ ಮಹಾಲಕ್ಷ್ಮಿ ಗೋವಿನ ಬಳಿ ಬಂದು ಕೇಳ್ಕೊತಾಳೆ, ನನಗೂ ಸಹ ನಿಮ್ಮ ಪವಿತ್ರವಾದ ದೇಹದಲ್ಲಿ ಸ್ಥಾನವನ್ನು ಕೊಡಿ, ನಾನು ಅಲ್ಲಿ ನೆಲೆಸ್ತೀನಿ ಅಂತ ಕೇಳ್ಕೊತಾಳೆ. ಆಗ ಕಾಮಧೇನು ನಿರಾಕರಿಸುತ್ತೆ. ನೀನು ಚಂಚಲೆ, ನೀನು ಒಂದು ಜಾಗದಲ್ಲಿ ಇರೋದಿಲ್ಲ, ಆದ್ದರಿಂದ ನಿನಗೆ ನನ್ನ ದೇಹದಲ್ಲಿ ನೆಲೆಸೋದಕ್ಕೆ ಸ್ಥಾನವನ್ನು ಕೊಡೋದಿಲ್ಲ ಅಂತ ಹೇಳುತ್ತೆ ಗೋವು ಅಥವಾ ಕಾಮಧೇನು.
ಆಗ ಲಕ್ಷ್ಮೀದೇವಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊತಾಳೆ ಕಾಮಧೇನುವಿನ ಹತ್ರ, ಇಲ್ಲ, ನಾನು ಸ್ಥಿರವಾಗಿ ನೆಲೆಸ್ತೀನಿ ನಿನ್ನ ದೇಹದಲ್ಲಿ, ನೀನು ಯಾವ ಜಾಗದಲ್ಲಿ ನೆಲೆಸು ಅಂತ ಹೇಳಿದರೆ ಅದೇ ಜಾಗದಲ್ಲಿ ನಾನು ನೆಲೆಸ್ತೀನಿ, ಹಾಗಾಗಿ ನಿನ್ನ ದೇಹದಲ್ಲಿ ನೆಲೆಸೋದಕ್ಕೆ ನನಗೆ ಅವಕಾಶ ಮಾಡಿಕೊಡು ಅಂತ ಕೇಳ್ಕೊತಾಳೆ. ಆಗ ಕಾಮಧೇನು ಹೇಳುತ್ತೆ, ಸರಿ, ಹಾಗಾದರೆ ನನ್ನ ಗೋವಿನ ಮೂತ್ರ ಅಥವಾ ಗೋವಿನ ಗಂಜು ಮತ್ತು ಗೋಮಯ ಅಥವಾ ಸಗಣಿ ಈ ಎರಡರಲ್ಲೂ ನೀನು ನೆಲೆಸಬೇಕು ಮತ್ತು ಈ ಎರಡೂ ಬರುವಂತಹ ಸ್ಥಾನದಲ್ಲಿ ನೀನು ನೆಲೆಸಬೇಕು ಅಂತ ಕಾಮಧೇನು ಹೇಳುತ್ತೆ. ಇದಕ್ಕೆ ತುಂಬ ಸಂತೋಷದಿಂದ ಒಪ್ಪಿ ಗೋವು ಮಲಮೂತ್ರಗಳನ್ನು ವಿಸರ್ಜನೆ ಮಾಡೋ ಜಾಗದಲ್ಲಿ ಲಕ್ಷ್ಮೀದೇವಿ ನೆಲೆಸ್ಕೊತಾಳೆ. ಈಗಲೂ ಸಹ ಗೋವಿನ ಗಂಜನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡ್ತಾರೆ, ಮನೆಯನ್ನು ಶುದ್ಧೀಕರಿಸೋದಕ್ಕೆ ಮತ್ತು ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆ ಮಾಡಲಿ ಅನ್ನುವಂತಹ ಉದ್ದೇಶದಿಂದ ಗೋವಿನ ಗಂಜನ್ನು ಮನೆಯೆಲ್ಲ ಸಿಂಪಡಣೆ ಮಾಡಲಾಗುತ್ತೆ. ಅಷ್ಟಲ್ಲದೆ ಗೋಮಯ ಅಥವಾ ಗೋವಿನ ಸಗಣಿಯನ್ನು ಬಳಸಿ ಮನೆಯ ಮುಂದೆ ಸಾರಿಸ್ತಾರೆ. ಮನೆಯ ಮುಂದೆ ಗೋವಿನ ಸಗಣಿಯಿಂದ ಸಾರಿಸಿದರೆ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ ಅನ್ನುವಂತಹ ನಂಬಿಕೆ ಈಗಲೂ ಸಹ ಇದೆ. ಇನ್ನು ಗೋವಿನ ಯಾವ ಯಾವ ಅಂಗಾಂಗಗಳಲ್ಲಿ ಅಥವಾ ಯಾವ ಭಾಗದಲ್ಲಿ ಯಾವ ದೇವತೆಗಳು ನೆಲೆಸಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. ಈಗಾಗಲೇ ನಾವು ಹೇಳಿದಂತೆ ಗೋವಿನ ದೇಹದಲ್ಲಿ ಮುಕ್ಕೋಟಿ ದೇವತೆಗಳು, ಸಕಲ ಋಷಿಮುನಿಗಳು ಸಹ ವಾಸ ಮಾಡ್ತಾರೆ. ಅಷ್ಟೊಂದು ಪವಿತ್ರವಾದಂತಹ ದೇಹ ಗೋವು ಅಥವಾ ಕಾಮಧೇನುವಿನಿದ್ದು ಅಂತ ನಾವು ನೋಡಿದ್ದೀವಿ. ಈಗ ಈ ದೇಹದ ಗೋವಿನ ದೇಹದ ಯಾವ ಭಾಗದಲ್ಲಿ ಯಾವ ದೇವತೆಗಳು ನೆಲೆಸಿದ್ದಾರೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಗೋವಿನ ಶಿರದಲ್ಲಿ ಬ್ರಹ್ಮದೇವರು ನೆಲೆಸಿದ್ದಾರೆ. ಗೋವಿನ ಹಣೆ ಅಥವಾ ಲಲಾಟದಲ್ಲಿ ರುದ್ರದೇವರು ಅಂದರೆ ಈಶ್ವರ ನೆಲೆ ಮಾಡಿದ್ದಾರೆ. ಗೋವಿನ ಕೋಡು ಅಥವಾ ಕೊಂಬಿನಲ್ಲಿ ವಿಷ್ಣು ಮತ್ತು ಇಂದ್ರಾದಿ ದೇವತೆಗಳು ನೆಲೆಸಿದ್ದಾರೆ. ಗೋವಿನ ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು ಮನೆ ಮಾಡಿದ್ದಾರೆ. ಗೋವಿನ ಪೃಷ್ಠಭಾಗದಲ್ಲಿ ವೈವಸ್ವತ ಮನು ನೆಲೆಸಿದ್ದಾರೆ. ಗೋವಿನ ನಾಲಿಗೆಯಲ್ಲಿ ಸರಸ್ವತಿ ದೇವಿ, ಗೋವಿನ ಹಲ್ಲುಗಳಲ್ಲಿ ಮರುದ್ದೇವತೆಗಳು, ಗೋವಿನ ಹೃದಯದಲ್ಲಿ ಅಗ್ನಿದೇವರು ನೆಲೆಸಿದ್ದಾರೆ. ಗೋವಿನ ಉದರ ಅಥವಾ ಹೊಟ್ಟೆಯಲ್ಲಿ ಭೂದೇವಿ ನೆಲೆಸಿದ್ದಾರೆ. ಗೋವಿನ ಬಾಲದ ಕೂದಲಿನಲ್ಲಿ ಆದಿತ್ಯ ಅಥವಾ ಸೂರ್ಯದೇವರು ನೆಲೆಸಿದ್ದಾರೆ. ಗೋವಿನ ಮೊಣಕಾಲಿನಲ್ಲಿ ವಾಯುದೇವರು ನೆಲೆಸಿದ್ದಾರೆ. ಗೋವಿನ ತೊಡೆಗಳಲ್ಲಿ ವಸುದೇವತೆಗಳು ನೆಲೆಸಿದ್ದಾರೆ.
ಗೋವಿನ ಹೆಗಲಿನಲ್ಲಿ ಆಕಾಶಾಭಿಮಾನಿ ದೇವತೆಗಳು ನೆಲೆಸಿದ್ದಾರೆ. ಗೋವಿನ ಕಣ್ಣುಗಳಲ್ಲಿ ಸೂರ್ಯ ಮತ್ತು ಚಂದ್ರರು ನೆಲೆಸಿದ್ದಾರೆ. ಗೋಮೂತ್ರದಲ್ಲಿ ಗಂಗೆ ರೂಪಳಾದ ಲಕ್ಷ್ಮೀದೇವಿ, ಗೋಮಯದಲ್ಲಿ ಧೃತಿ ಮತ್ತು ಪುಷ್ಟಿ ಎಂಬ ಹೆಸರಿನ ಲಕ್ಷ್ಮಿ ಮತ್ತು ಗೋವಿನ ಮೂಗಿನಲ್ಲಿ ಜ್ಯೇಷ್ಠಾದೇವತೆ ನೆಲೆಸಿದ್ದಾರೆ. ಗೋವಿನ ಖುರ ಮಧ್ಯಭಾಗದಲ್ಲಿ ಗಂಧರ್ವರು, ಗೋವಿನ ಖುರಾಗ್ರದಲ್ಲಿ ಪನ್ನಗರು, ಖುರಗಳ ಪಶ್ಚಿಮ ಭಾಗದಲ್ಲಿ ಅಪ್ಸರೆಯರು, ಗೋವಿನ ಸ್ತನಗಳಲ್ಲಿ ನಾಲ್ಕು ಸಮುದ್ರಗಳು ನೆಲೆ ಮಾಡಿವೆ. ಇನ್ನು ಗೋವಿನ ಟೊಂಕ ಭಾಗದಲ್ಲಿನ ರೋಮದಲ್ಲಿ ಪಿತೃದೇವತೆಗಳು ನೆಲೆಸಿದ್ದಾರೆ. ಗೋವಿನ ಚರ್ಮದಲ್ಲಿ ಪ್ರಜಾಪತಿಗಳು, ಗೋವಿನ ರೋಮಕೂಪಗಳಲ್ಲಿ ಋಷಿ ಮುನಿಗಳು ನೆಲೆ ಮಾಡಿದ್ದಾರೆ. ಗೋವಿನ ಹೂಂಕಾರವೇ ನಾಲ್ಕು ವೇದಗಳು ಅಂತ ಪರಿಗಣಿಸಲಾಗುತ್ತೆ. ಹೀಗೆ ಸಕಲ ದೇವತೆಗಳು ಮನೆ ಮಾಡಿಕೊಂಡಿರುವ ಗೋವನ್ನು ಪೂಜಿಸಿ ಒಮ್ಮೆ ಪ್ರದಕ್ಷಿಣೆ ಹಾಕಿದರೆ ಸಕಲ ದೇವತೆಗಳಿಗೂ ಸಹ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಹಾಕಿದಂತಹ ಪುಣ್ಯ ನಮ್ಮದಾಗುತ್ತೆ.